ಜ್ಞಾನ ವಿಜ್ಞಾನ ಯೋಗದಲ್ಲಿ ಬರಲ್ಪಟ್ಟಂಥ ಒಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು ಇವತ್ತು ನಾವು ಚಿಂತನೆ ಮಾಡ್ತಾ ಇದ್ದೆವು. ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜನ ಸುಕೃತಿನೋ ಅರ್ಜುನ. ಭಗವಂತ ಹೇಳ್ತಾನ, ಯಾವ ಆರ್ತ ಭಕ್ತ, ಆರ್ಥಾರ್ಥಿ ಭಕ್ತ ಹಾಗೂ ಜಿಜ್ಞಾಸು ಭಕ್ತ, ಬಳಿಕ ಜ್ಞಾನಿ ಭಕ್ತ, ಈ ನಾಲ್ವರು ಕೂಡ ಸುಕೃತಿಗಳು, ಅಂದ್ರೆ ಪುಣ್ಯವಂತರು ಅಂತ ಅರ್ಥ. ಯಾಕೆ ಭಗವಂತ ಇವರಿಗೆ ಪುಣ್ಯವಂತ ಪುಣ್ಯವಂತರು ಅಂತಾರಂತಂದ್ರೆ, ಆರ್ತ ಭಕ್ತ ತನಗೆ ಕಷ್ಟ ಆದಾಗ, ನೋವಾದಾಗ, ಸಂಕಟ ಬಂದಾಗ, ದುಃಖದ ಮೇಲೆ ದುಃಖ ಬಂದಾಗ ಅವ ಲೌಕಿಕ ಅನ್ಯ ಮನುಷ್ಯರ ಆಶ್ರಯ ಪಡೆದಿಲ್ಲ, ಮತ್ತೆ ಯಾರೋ ಸಹಾಯ ಮಾಡ್ತಾರಂತ ಅವರ ಮೊರೆ ಹೊಕ್ಕಿಲ್ಲ. ಇವ ಭಗವಂತನಿಗೆ ಶರಣ ಹೋಗಿದ್ದಾನೆ. ಅದಕ್ಕೆ ಭಕ್ತನ ಸಾಲಿನಡಿಗೆ ಇವನಿಗೆ ಕೂಡ ಸ್ಥಾನಮಾನ ಕೊಟ್ಟಿದೆ ಅಂತ ಅರ್ಥ. ಅದಕ್ಕೆ ಇವ ಪುಣ್ಯವಂತ, ಸುಕೃತಿ ಅಂತ ಅರ್ಥ. ಇವ ತನ್ನ ಕಷ್ಟವನ್ನು ನಿವಾರಣೆ ಮಾಡುವಕ್ಕೋಸ್ಕರವಾಗಿ ಬೇರೆ ಯಾರನ್ನೇ ಆಶ್ರಯಿಸಿದೆ ಆದ್ರೆ, ಶ್ರೀಮಂತರಿಗೋ ಮತ್ತು ಅಧಿಕಾರಿಗಳಿಗೋ ಮತ್ತೊಬ್ಬರಿಗೋ ಇನ್ನೊಬ್ರಿಗೋ ಆಶ್ರಯ ಹುಡುಕಾಡಿ ಹೋಗ್ತಿದ್ದಂದ್ರೆ ಇವ ಸುಕೃತಿ ಆಗ್ತಾ ಇರಲಿಲ್ಲ, ಅರ್ಥಾತ್ ಇವ ಭಕ್ತ ಆಗ್ತಾ ಇರಲಿಲ್ಲ. ಇವ ಭಗವಂತನನ್ನು ಕುರಿತು ಆರ್ತ ಭಕ್ತ ಅನ್ಸ್ಕೊಂಡಲ್ಲ, ಅದಕ್ಕೆ ಇವ ಸುಕೃತಿ ಅಂತ ಅರ್ಥ. ಏತತ್ ಪೂರ್ವದಲ್ಲಿ ಭಗವಂತ ಹಿಂದಿನ ಶ್ಲೋಕದಲ್ಲಿ ಹೇಳ್ಕೊಂಡು ಬಂದಿದ್ದಾನೆ. ನಮಾಂ ಏನಿದೆ, ನಮಾಂ ದುಷ್ಕೃತಿನೋ ಮೂಢ ಪ್ರಪದ್ದಂತೆ ನರಾಧಮ ಮಾಯಾ ಪ್ರಹೃತಜ್ಞಾನ ಆಸುರಿಂ ಭಾವಮಾಶ್ರಿತ ಅಂತ ಹಿಂದೆ ಭಗವಂತ ಹೇಳ್ಕೊಂಡು ಬಂದಿದ್ದಾನೆ. ಇವರು ನನ್ನ ಆಶ್ರಯ ಪಡು ಪಡೆಯುವುದಿಲ್ಲ, ಆಸುರಿಂ ಭಾವಮಾಶ್ರಿತಾ. ಇವರಲ್ಲಿ ನರಾಧಮ, ಮಾಯೆಯಿಂದ ತನ್ನ ಜ್ಞಾನ ಮಾಯೆದ ವಶವಾಗಿ ತನ್ನ ಇರುವಿಕೆಯನ್ನು ಕಳ್ಕೊಂಡವನು, ಮೂಢನು. ಇವರೆಲ್ಲ ಏನದಾರಪ್ಪ ಅಂತಂದ್ರೆ ಅಸುರಿ ಗುಣವುಳ್ಳವರು, ಇವರು ಪಾಪಿಗಳು.
ಇವರು ನನ್ನ ಭಕ್ತರಾಗಲಾರು. ಯಾರು ಭಗವಂತನನ್ನು ಆಶ್ರಯಿಸಿದ್ದಾರೋ, ಸತಾಯ ಗತಾಯ ಸರ್ವಸ್ವ ಎಲ್ಲವೂ ಭಗವಂತನೇ ಅಂತ ಯಾರು ಭಾವನೆ ಮಾಡಿಕೊಂಡಾರ ಅವರು ಪುಣ್ಯವಂತರು ಅನ್ನೋ ಮಾತನ್ನು ಇಲ್ಲಿ ಭಗವಂತ ಸ್ಪಷ್ಟಪಡಿಸ್ತಾ ಇದ್ದಾನೆ. ಮೊದಲನೇ ಶಬ್ದಿದೆ ಆರ್ತ್. ಅಂದರೆ ದುಃಖದಲ್ಲಿ, ನೋದಲ್ಲಿ, ಸಂಕಟದಲ್ಲಿ ಬಿದ್ದವನು ಅವನ ಯಾವುದೋ ಒಂದು ಜನ್ಮದ ಪುಣ್ಯದ ವಶಾತವಾಗಿ ಅವನ ಮನಸ್ಸು ಯಾವ ಕಡೆ ತಿರುಗಿದೆ ಅಂತಂದ್ರೆ ಪರಾತ್ಪರ ವಸ್ತು ಪರಮಾತ್ಮನ ಕುರಿತು ಮೊರೆ ಹೊಕ್ಕಿದ್ದಾನೆ, ಅದಕ್ಕೆ ಭಕ್ತ ಅನ್ಸ್ಕೊಂಡಾನ ಅಂತ ಅರ್ಥ. ಇನ್ನು ಎರಡನೇ ಅರ್ಥಾರ್ಥಿ ಭಕ್ತ. ಅರ್ಥಾರ್ಥಿ ಭಕ್ತ ಅಂದ್ರೆ ಸಂಸಾರದಲ್ಲಿ ಹಣದ ಕೊರತೆ ಇದೆ, ದವಸ ಧಾನ್ಯಗಳ ಕೊರತೆ ಇದೆ, ಸಂಸಾರ ಎಲ್ಲವೂ ಅಸ್ತವ್ಯಸ್ತ ಆಗಿದೆ. ಒಂದು ಸಲ ಒಂದು ದೊರಕದ್ರೆ ಮತ್ತೊಂದು ಸಲ ಮತ್ತೊಂದು ದೊರಕಂಗಿಲ್ಲ. ಅರ್ಥಾತ್ ಆಕಾಶವೇ ಕಳಿಚಿ ಬಿದ್ದಷ್ಟು ದುಃಖ ಇವನಿಗಾಗಿದೆ. ಆಗ ಆಗಿವ ಆತ್ಮ ಹನನ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಲಿಲ್ಲ, ಬಾವಿ ಬೀಳಾಕ ಬೆಂಕಿ ಹಚ್ಕೊಳಕ್ಕೆ ಪ್ರಯತ್ನ ಮಾಡಲಿಲ್ಲ, ಅಥವಾ ವಿಷ ಕೊಡಾಕ ಪ್ರಯತ್ನ ಮಾಡಲಿಲ್ಲ, ಸಂಬಂಧಗಳನ್ನು ಕುರಿತು ಮೊರೆ ಹೋಗಲಿಲ್ಲ, ಮತ್ತೆ ಯಾರೋ ಮೊರೆ ಹೋಗಲಿಲ್ಲ, ನೇರವಾಗಿ ಭಗವಂತನಿಗೆ ಶರಣ ಹೋಗಿದ್ದಾನೆ. ಅದಕ್ಕೆ ಇವ ಭಕ್ತ ಅನ್ಸ್ಕೊಂಡಾನ, ಇವ ಪುಣ್ಯವಂತ ಅಂತ ಅರ್ಥ. ಯಾರ ಅಲ್ಪ ಬುದ್ಧಿ ಇದೆ, ಯಾರು ತನ್ನ ವಿವೇಕೇ ಕಳ್ಕೊಂಡಾರ, ತನ್ನ ಅಸ್ತಿತ್ವನೇ ಕಳ್ಕೊಂಡಾರ, ಇಂಥ ಕ್ಷುದ್ರ ತನಗೆ ತಡ್ಕೊಳಕ್ಕೆ ಆಗದೆ ಕ್ಷುದ್ರವಾದ ಹೇಯವಾದ ತುಚ್ಛವಾದ ಉಪಾಯಕ್ಕೆ ಕೈ ಹಾಕಿ ತನ್ನ ಜನ್ಮವನ್ನೇ ವ್ಯರ್ಥ ಮಾಡ್ಕೊಳ್ತಾಳ ಅಂತ ಅರ್ಥ. ಎಂಥ ಒಂದು ಸುಂದರವಾದ ಭಾವನ್ನ ಇಲ್ಲಿ ಪರಮಾತ್ಮ ಅವ್ರ ಸಲುವಾಗಿ ಹೇಳ್ತಾ ಇದ್ದಾನ. ಈ ಮಾತನ್ನ ಅನ್ಯತ್ರ ಕೂಡ ಪರಮಾತ್ಮ ಹೇಳಿದ್ದಾನೆ. ಅಪಿಚೇತುಸ್ ದುರಾಚಾರೋ ಭಜಂತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮಂಗವ್ಯ ವಸಿತೋ ಇಸ ಅಂತ ಪರಮಾತ್ಮ ಇಲ್ಲಿವರೆಗೆ ಹೇಳ್ಕೊಂಡು ಬಂದಿದ್ದಾನೆ. ಅಪಿಚೇತುಸ್ ದುರಾಚಾರೋ, ಅವ ಕೆಟ್ಟರೊಳಗೆ ಕೆಟ್ಟವಿರಲಿ, ಪಾಪಿ ಒಳಗೆ ಅತಿಶಯ ಪಾಪ ಮಾಡ್ದವಿರಲಿ. ತಮಗೆಲ್ಲ ಕಥೆ ಗುರುತಿದೆ. ವಾಲ್ಮೀಕಿ ಮಹರ್ಷಿ ಎಂಥ ಒಂದು ಕಡು ಪಾಪಿ ಅವ, ಅಂಗುಲಿ ಮಾಲ ಅಂತ ಎಂಥ ಪಾಪಿಗಳು ಸಂತನಿಗೆ ಶರಣನಿಗೆ ಭಗವಂತನಿಗೆ ಶರಣ ಹೋದಾಗ ಸೂರ್ಯ ಚಂದ್ರ ಇರುವರೆಗೂ ಕೂಡ ಅವ್ರ ಹೆಸರು ಇರೋ ಹಾಗೆ ಆಯಿತು ಅಂತ ಅರ್ಥ. ಅದಕ್ಕೆ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನ, ಅಪಿಚೇತು ದುರಾಚಾರೋ ಭಜಂತೆ ಮಾಂ ಅನನ್ಯ ಭಾಕ್. ನಿಮಗೆ ನಿಮಗೆ ಗುರುತಿದಲ್ಲ ಗುರುತಿಲ್ಲ, ಸಂತ ನಾಮದೇವ ಸಾಕ್ಷಾತ್ ಭಗವಂತನಿಗೆ ಊಟ ಮಾಡಿಸ್ದ. ಅವ ಒಬ್ಬ ದೊಡ್ಡ ಕಳ್ಳ ಮೊದಲ ಸಂತ ನಾಮದೇವ. ಎಷ್ಟು ಪರಿವರ್ತನೆ ಜೀವನದಾಗ ಕಂಡುಕೊಂಡ ಅಂತಂದ್ರೆ ಅದು ಭಗವಂತನಿಗೆ ಶರಣ ಹೋದಾಗ ಮಾತ್ರ ಅಂತ ಅರ್ಥ. ಯಾರ ಭಗವಂತನನ್ನು ಕುರಿತು ಆಶ್ರಯಿಸುತ್ತಾರೆಯೋ ಅವರು ಪುಣ್ಯವಂತರು ಅಂತ ಅನ್ನೋ ಮಾತನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಮೂರನೇ ಶಬ್ದಿದೆ ಜಿಜ್ಞಾಸು. ಅಂದ್ರೆ ನಾನು ಸದ್ಗತಿಯನ್ನು ಹೊಂದಬೇಕು, ಗುರುವಿನ ಚರಣಕ್ಕೆ ನಾನು ಶರಣ ಹೋಗಬೇಕು, ತತ್ವ ಉಪದೇಶವನ್ನು ತಿಳಿದುಕೊಂಡು ನಾನು ಮೋಕ್ಷವನ್ನು ಪಡಿಬೇಕಂತೇನು ಇಚ್ಛೆ ಇದೆಯಲ್ಲ, ಹಾಂ, ಇವನು ಪುಣ್ಯವಂತನೇ ಅಂತ ಅರ್ಥ. ನಾ ಮನೆ ಕಟ್ಟಿಸ್ಬೇಕು, ಮಕ್ಕಳು ಹಡಿಬೇಕು, ಸಂಪತ್ತು ಕೂಡಿ ಹಾಕಬೇಕು, ಮತ್ತೆ ಏನಾರ ಆಗಬೇಕು, ಮತ್ತೇನಾರ ಆಗಬೇಕಂತಿಂತ ಒಂದು ವಿಚಾರ ಜಿಜ್ಞಾಸಿತ್ತಂದ್ರೆ ಇವ ಪಾಪಿ ಅಂತ ಅರ್ಥ. ಇವ ನಾ ತಿಳ್ಕೋಬೇಕಂತ ಇಚ್ಛೆ ಇದೆಯಲ್ಲ, ಏನಕ್ಕೇನ ಪ್ರಕಾರಣ ಎಲ್ಲೆಲ್ಲಿ ಇದು ಜ್ಞಾನ ತತ್ವ ಹರಿದು ಬರ್ತದ ಅಲ್ಲಿ ಶ್ರದ್ಧಾ ವಿಶ್ವಾಸ ಭಕ್ತಿಯನ್ನು ಇಟ್ಟುಕೊಂಡು ನಾ ಅವರ ದಾಸಾನ ದಾಸನಾಗಿ ಇದು ಕಲಿಬೇಕಂತ ಏನು ಇಚ್ಛೆ ಇದೆ, ಇವ ನಿಜವಾಗಿಯೂ ಪುಣ್ಯವಂತ ಅಂತ ಅರ್ಥ. ನಿಮಗೆ ಹೇಳ್ತೀನಿ, ಆರ್ತ ಅರ್ಥಾರ್ಥಿ ಭಗವಂತನಿಗೆ ಶರಣ ಹೋಗ್ಯಾರಪ್ಪ ಅಂತಂದ್ರೆ ಒಂದು ಕಾಲದಲ್ಲಿ ಮುಂದವರು ಜಿಜ್ಞಾಸುಗಳು ಆಗ್ತಾರ ಅನ್ನುವಲ್ಲಿ ಯಾವ ಸಂಶಯ ಇಲ್ಲ ಅಂತ ಅರ್ಥ. ಅಕಸ್ಮಾತ್ವೇ ಭಗವಂತನನ್ನ ಬದಿಗೊತ್ತಿ ಈ ಭೋಗೋಪಭೋಗ ಈ ಸಂಸಾರದಲ್ಲಿ ಆಶೆ ಅಮಿಷೆಗೆ ಒಳಪಟ್ಟು ತನ್ನ ಜೀವನವನ್ನು ಹನನ ಮಾಡ್ಕೊಳ್ತಿದ್ರ ಅವರ ಜನ್ಮದು ವ್ಯರ್ಥ ಆಗ್ತಿತ್ತು ಅಂತ ಅರ್ಥ. ಆದ್ರೆ ಹಂತ ಹಂತವಾಗಿ ನಾವು ಬಂದಾಗ ಜಿಜ್ಞಾಸು ಹ್ಯಾಂಗದನಪ್ಪ ಅಂತಂದ್ರೆ ಒಂದು ಹೆಜ್ಜೆ ಅವ ಮುಂದುವರೆದಿದ್ದಾನೆ ಅಂತ ಅರ್ಥ. ಸದ್ಗುರುನಾಥನ ಶರಣ ಹೋಗಿ ಅವರಿಂದ ತತ್ವೋಪದೇಶನ ತಿಳ್ಕೋಬೇಕಂತನ್ನುವ ಉತ್ಕಟ ಇಚ್ಛೆ ಇವನಿಗಿದೆಯಲ್ಲ, ಇವೊಬ್ಬ ಸುಕೃತಿ ಅಂತ ಅರ್ಥ, ಇವ ಪುಣ್ಯವಂತ ಅಂತ ಅರ್ಥ. ತಮಗೆ ಗುರುತಿದೆ, ಭಕ್ತ ಪ್ರಹ್ಲಾದನಿಗೆ ಈ ಅಧ್ಯಾತ್ಮ ತತ್ವವನ್ನು, ದೈವಿ ಗುಣಗಳ ಯುಕ್ತವುಳ್ಳ ಈ ಸಾಧನೆಯನ್ನು ಕಲಿಸ್ಬೇಕಂತ ಅನ್ಯಾನ್ಯ ಋಷಿಗೆ ಪುಂಗವರ ವಿಚಾರಿತ್ತು. ಆದ್ರೆ ಭಕ್ತ ಪ್ರಹ್ಲಾದನ ತಂದೆ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಅವ ನಾಸ್ತಿಕತ್ವವನ್ನು ಬೋಧನೆ ಮಾಡುವ ಗುರುಕುಲದಲ್ಲಿ ಸೇರಿಸಿದ. ಅಸುರಿ ಭಾವವನ್ನು ತುಂಬಿಕೊಂಡು ಅಸುರಿ ಗುಣಗಳನ್ನು ಹೆಗ್ಗಳವಾಗಿ ತನ್ನ ಒಳಗೆ ಪ್ರವೇಶ ಆಗುವಂಥ ಗುರುಕುಲದಲ್ಲಿ ಸೇರಿಸಿದ. ಯಾವುದೋ ಒಂದು ಜನ್ಮ ಸುಕೃತವಶಾದವಾಗಿ ಪ್ರಹ್ಲಾದನು ಗುರುಗಳು ಇಲ್ಲದಾಗ ಈ ದೈವಿ ಸಂಪತ್ತು ಭರಿತವಾದ ಗುಣಗಳನ್ನು ಅವ ತನ್ನ ಸ್ನೇಹಿತರಿಗೆ ಹೇಳ್ತಿದ್ದ. ಹಾಗಾಗಿ ಭಯಂಕರ ಭಯಾನಕವಾದ ಆ ನಿಲುವಿನಿಂದ ಹೊರಗೆ ಬಂದು ಅವ ಮಹಾನ್ ಭಕ್ತಾದ ಅಂತ ಕಥೆ ತಮಗೆಲ್ಲ ಗುರುತಿದೆ. ಅಂಥ ಉತ್ಕೃಷ್ಟ ಜಿಜ್ಞಾಸತ್ವ ನಮಗಿತ್ತಂದ್ರೆ, ಮೋಕ್ಷ ಪ್ರಾಪ್ತಿಯ ಇಚ್ಛಾ ನಮಗಿತ್ತಂತಂದ್ರೆ ನಾವು ಆ ಆ ಪರಮ ಉತ್ಕೃಷ್ಟ ಜ್ಞಾನವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಕೊನೆಯದಾಗಿ ಜ್ಞಾನಿ ಭಕ್ತ. ನೋಡಿ, ಇವ್ರು ಎಲ್ಲರಿಗೂ ಭಕ್ತನೇ ಅಂತ ಕರೆದ್ರು. ಚತುರ್ವಿಧ ಭಜಂತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮಂಗವ್ಯ ವಶಿತೋ ಇಸಹ ಅಂತ ಹೇಳಿದ್ರು ಅವರು. ಇವರೆಲ್ಲರೂ ಏನಪ್ಪಾ ಅಂದ್ರೆ ಸಾಧು ಸತ್ಪುರುಷಕ್ಕಿಂತಲೂ ಶ್ರೇಷ್ಠರು ಅಂತ ಅರ್ಥ. ಯಾಕಂದ್ರೆ ಒಂದೇ ಒಂದು ಕಾರಣ, ಭಗವಂತನಿಗೆ ಶರಣು ಹೋಗಿದ್ದಾರೆ. ಸತಾಯ ಗತಾಯ ಭಗವಂತನೇ ನಮಗೆ ಕಾರಣ ಅಂತ ಭಾವಿಸಿದ್ದಾರೆ. ಪಾಮರ ಪುರುಷರಾಗಲಿ, ವಿಷಯಾಸಕ್ತರಾಗಲಿ, ಅನ್ಯ ಮತ್ತೆ ಯಾವನೋ ಆಗಲಿ, ಅವರ ಸಹಾಯವನ್ನು ಇವರು ಪಡೆದಿಲ್ಲ. ಹಾಗೆ ತಮಗೆಲ್ಲ ಗುರುತಿದ್ದ ಹಾಗೆ ಜ್ಞಾನಿ ಪುರುಷಂತೂ ಆ ಭಗವಂತನ ಸ್ವರೂಪೇ ತಾನಾಗಿ ಆಪಣ ತರೆಲ ನವೇತೆ ನವಲ ದುಸರ್ಯಾಸ ಉದ್ಧರಿಲೆ ತೋಚ ಸಾಧು ಅಂತ ಸಂತರು ಹೇಳಿದ ಹಾಗೆ ತಾನು ತಿಳಿದುಕೊಂಡಿರುವ ತತ್ವವನ್ನು ಜ್ಞಾನಿ ಅದ್ವೇಷ್ಟ ಸರ್ವಭೂತಾನ ಮೈತ್ರ ಕರುಣ ಏವಚಂತೇನ ಭಕ್ತನ ಲಕ್ಷಣವಿವೆ. ಆ ಸಮಸ್ತ ಲಕ್ಷಣಗಳನ್ನು ಒಡಗೂಡಿದ ಆ ಜ್ಞಾನಿ ಜ್ಞಾನಿ ತ್ವಾತ್ಮೈವ ಮೇ ಪ್ರಿಯ ಅಂತ ಭಗವಂತ ಮುಂದೆ ಹೋಗಿ ಹೇಳ್ಕೊಂಡು ಬರ್ತಾ ಇದ್ದಾನೆ. ಅಂಥ ಜ್ಞಾನದ ಘಟ್ಟವನ್ನು ತಲುಪುವಂಥ ಆ ಶ್ರೇಯಸ್ಕರಗಳ ತತ್ವವನ್ನು ಜಗದ್ಗುರು ಸಿದ್ಧಾರೂಢರು ನಮ್ಮ ನಿಮ್ಮನ್ನು ಕರುಣಿಸಲಿ ಅಂತ ಹೇಳ್ತಾ ಈ ನಾಲ್ಕು ವಾಕ್ಯ ಪುಷ್ಪಗಳನ್ನ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀ.